ಚಿದಾನಂದ ಎಮಗೌಡವ್ರವರು ಶಾಸಕರು ಕರ್ನಾಟಕ ಸರ್ಕಾರ ಇವತ್ತು ಒಂದು ಶಿರಾ ತಾಲೂಕಿನ ಒಂದು ಕುಗ್ರಾಮ ಒಂದು ಚಿಕ್ಕಹಳ್ಳಿನಲ್ಲಿ ಹುಟ್ಟಿ ಇವತ್ತು ರಾಜ್ಯ ಮಟ್ಟದಲ್ಲಿ ಶಿಕ್ಷಣದ ಮುಖಾಂತರ ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನರ ಒಂದು ಆಶೀರ್ವಾದ ಮತ್ತು ಶ್ರಮ ಇದೆ ಅಂತ ನಾನಾದರೂ ಭಾವಿಸುತ್ತೆ ಇವತ್ತು ಸರ್ಕಾರಿ ಶಾಲೆಗಳು ಸಬಲೀಕರಣ ಮಾಡಬೇಕು ಅಂತೇಳಿ ನಮ್ಮ ಹತ್ರ ಯಾವಾಗಲೂ ಡಿಸ್ಕಸ್ ಮಾಡ್ತಾರೆ ಯಾಕಂದ್ರೆ ನಾವೊಂದು ಶಾಲೆ ಕಟ್ಟಿದೀನಿ ನಾನು ಕೇವಲ ಒಂದು ಪರ್ಸೆಂಟು ಮಕ್ಕಳಿಗೆ ಮಾತ್ರ ವಿದ್ಯಾಭ್ಯಾಸ ಕೊಡಬಹುದು ಗುಣಮಟ್ಟದ ಶಿಕ್ಷಣ ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟು ಮಕ್ಕಳು ಸರ್ಕಾರಿ ಶಾಲೆನ ಕಲಿತಾ ಇದ್ದಾರೆ ನಾನು ಇರೋವರೆಗೆ ಯಾಕಂದ್ರೆ ನನಗೊಬ್ಬರು ಗುರುಗಳು ಗೋಪಿಕುಂಟೆ ಈರೆಡ್ ಮಾಸ್ಟರ್ ಅಂತೇಳಿ ಅವ್ರಿಗೆ ಒಂದು ಶಿಕ್ಷಣವನ್ನು ಕೊಡ್ತಾರೆ ಯಾಕೆ ಇವ್ರಿಗೆ ಶಿಕ್ಷಣ ಕೊಡ್ತಾರೆ ಅಂದ್ರೆ ಈಗ ಬೆಳೆಯುವ ಪೈರು ಮಳೆ ಕೈಲಿಲ್ಲ ನಂಗೆ ಆ ಶಿಕ್ಷಕನಿಗೆ ಗೊತ್ತಿರುತ್ತೆ ಐವತ್ತು ಜನ ಮಕ್ಳಿದ್ರೆ ಯಾರು ಚೆನ್ನಾಗಿ ಓದ್ತಾನೆ ಯಾರು ಆಟ ಆಡ್ತಾನೆ ಯಾರು ಕಳ್ಳಾಟ ಆಡ್ತಾನೆ ಅಂತ ಆ ಶಿಕ್ಷಕರಿಗೆ ಗೊತ್ತಿರುತ್ತೆ ನಮ್ಮ ಪೋಷಕರಿಗೆ ಗೊತ್ತಿರಲ್ಲ ಅಂತ ಒಂದು ಈರಂಡು ಚಿದಾನಂದ ಗೌಡ್ರನ್ನ ಗುರುತಿಸಿ ಇವತ್ತು ಅವರು ಎಸ್ ಎಲ್ ಸಿ ಅವ್ರಿಗೆ ಶಿಕ್ಷಣ ಕೊಡೋಕೆ ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳೇ ನಮ್ಮ ತಾಲೂಕಿನ ಜನತೆಗೆ ಸಾವಿರಾರು ಜನ ವಿದ್ಯಾರ್ಥಿಗಳೇ ಅಲ್ಪಸಂಖ್ಯಾತರು ಹಿಂದುಳಿದರು ದಲಿತ ಮಕ್ಕಳಿಗೆ ಅನುಕೂಲ ಆಗಿದೆ ಇವತ್ತು ಬಡವ ಒಬ್ಬ ಮುಖ್ಯವಾಗಿ ಇವತ್ತು ನಮ್ಮ ಚಿದಾನಂದ ಗೌಡರು ಬಡವರೇ ಆಗಿದ್ರಾಗ ಅವ್ರಿಗೆ ಏನಾದರೂ ಒಳ್ಳೆ ಮಾರ್ಕ್ಸು ಸಿಗ್ಲೇ ಎರಡು ಇಷ್ಟು ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಈ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಆಗಕ್ಕೆ ಆಗ್ತಿರ್ಲಿಲ್ಲ ಇವತ್ತು ಅವ್ರೂ ನಮ್ಮೆಲ್ಲರ ಜೊತೆಗೆ ಒಬ್ಬರು ಕೂತ್ಕೊಂಡು ಶಾಸಕರಾಗ್ತಿರ್ಲಿಲ್ಲ ಅದಕ್ಕೆ ನಮ್ಮ ಚಿದಾನಂದ ಗೌಡರ ತರನ ನೂರಾರು ಜನ ಸಾವಿರಾರು ಜನ ಚಿದಾನಂದ ಗೌಡ್ರುಗಳು ಆಗಬೇಕು ಯಾಕಂದ್ರೆ ಅವ್ರ ಉದ್ದೇಶ ಇಷ್ಟೇ ಇವತ್ತು ನಮ್ಮ ಜೊತೆಗೆ ಇರ್ತಾರೆ ಅವ್ರಿಗೆ ಯಾವುದೂ ಹೇಳಲ್ಲ ಇವತ್ತು ಮೊನ್ನೆ ಇಲ್ಲಿ ಒಂದು ತ್ರೀ ಇಯರ್ಸ್ ಬ್ಯಾಕ್ ಇದರಲ್ಲಿ ದೊಡ್ಡಗುಳದಲ್ಲಿ ಒಂದು ಗೊಲರಟ್ಟಿನಲ್ಲಿ ಒಂದು ಹುಡುಗಿದು ಕೊಲೆ ಆಗುತ್ತೆ ಶಾಲಾ ಕಾಲೇಜಿಗೆ ಬರಬೇಕಾದ್ರೆ ಅವತ್ತು ಅಲ್ಲಿಗೆ ನಮ್ಮನ್ನೆಲ್ಲ ಜದ್ದಿ ಕರ್ಕೊಂಡೋದ್ರು ನಾವೆಲ್ಲ ಓದ್ವಿ ಓದ ತಕ್ಷಣ ಏನು ಎತ್ತ ಅಂತಲ್ಲೆಲ್ಲ ಮಾಹಿತಿ ಎಲ್ಲ ತಗೊಂಡ್ರು ಆ ತಕ್ಷಣ ಇಲ್ಲಿಗೆ ಬಂದ್ರು ಮಹಿಳಾ ಕಾಲೇಜ್ ಹತ್ರ ಇಲ್ಲಿ ಬಂದು ನೋಡಿರಿ ಯಾಕಂದರೆ ಈ ಹುಡುಗಿ ಕೊಲೆ ಆಗಬೇಕು ಅಂದ್ರೆ ಈ ಶಾಲೆ ವ್ಯವಸ್ಥೆ ಏತೈತೆ ಅಂತ ಹೇಳಿಬಿಟ್ಟು ನಾವು ಜೊತೆಗಿದ್ರು ನಮ್ಗೆ ಹೇಳಿಲ್ಲ ನೇರವಾಗಿ ಇಲ್ಲಿಗೆ ಬಂದ್ರು ಮಹಿಳಾ ಕಾಲೇಜ್ಗೆ ಬಂದು ನೋಡಿರು ಅಲ್ಲಿ ಕಿಟಕಿ ಬಾಗ್ಲಿ ಸರಿಯಾದ ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ ಅಲ್ಲಿ ಲ್ಯಾಬ್ ಸರಿ ಇರಲಿಲ್ಲ ಅದನ್ನೆಲ್ಲ ನೋಡಿ ನಾನು ಹೆಣ್ಮಕ್ಳಿಗೆ ಆಮೇಲೆ ಅಲ್ಲೆಲ್ಲ ಬಸ್ಸು ಲಾರಿಗಳೆಲ್ಲ ನಿಲ್ಲಿಸಿದ್ರು ಈ ಒಂದು ಸರ್ಕಾರಿ ಬಾಲಕೇರಿಯ ಪದವಿ ಪೂರ್ವ ಕಾಲೇಜ್ಗೆ ನಮ್ಮ ತಾಲೂಕಿನಾದ್ಯಂತ ಸುಮಾರು ಜನ ಮಕ್ಕಳು ಬರ್ತಾರೆ ಹೆಣ್ಮಕ್ಳು ಅವ್ರಿಗೊಂದೊಳ್ಳೆ ಸುಸರ್ಜಿತವಾದಂಥ ಲ್ಯಾಬನ್ನು ಕಾಂಪೌಂಡನ್ನು ಅವರಿಗೆ ಒಂದು ಪ್ರಶಾಂತತೆಯನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ಅವತ್ತು ಮಹಿಳಾ ಕಾಲೇಜ್ಗೆ ಅವರು ಬಂದು ಒಂದು ಅಡಿಗಲನ್ನು ಇಕ್ಕಿ ಇವತ್ತು ಆ ಒಂದು ಅನುಭವದ ಮೇಲೆ ಇವತ್ತಿಂಥ ಬೃಹದಾಕಾರವಾಗಿ ನಮ್ಮ ಶಿರಾ ಆಗಿರ್ಬೋದು ಬರಗೂರಾಗಿರ್ಬೋದು ಗೋಪಿಕುಂಟೆ ಆಗಿರ್ಬೋದು ಎಲ್ಲ ಕಡೆನೂ ಒಂದು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾರೆ ಅವ್ರು ಯಾವಾಗಲೂ ಹೇಳೋದಿಷ್ಟೇ ನಮ್ಮ ಶಿರಾ ತಾಲೂಕು ಬರದನಾಡು ಆ ಬರದ ನಾಡಲ್ಲಿ ನಾವು ಯಾವುದರಿಂದ ಬೆಳಬೇಕು ಶಿಕ್ಷಣದಿಂದ ಮಾತ್ರ ಸಾಧ್ಯ ಇವತ್ತು ಅವ್ರು ಏನು ಹೇಳ್ತಾರೆ ಯಾವಾಗಲೂ ಶಿಕ್ಷಣಕ್ಕೊತ್ತನ್ನು ಕೊಟ್ಟರೆ ಒಬ್ಬ ಬಡವನು ಈಗ ಹುಟ್ಟಬೇಕಾದ್ರೆ ನಾವು ಬಡವಾಗಿರ್ತೀವಿ ಸಾಯ್ಬೇಕಾದ್ರೆ ಅವ್ನು ಬಡವಾಗಿರಬಾರ್ದು ಅವನು ಯಾವುದರಿಂದ ಬದಲಾವಣೆ ಆಗ್ತಾನೆ ಶಿಕ್ಷಣದ ಮುಖಾಂತರ ಅಂತೇಳಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳನ್ನು ನಮ್ದೆಲ್ಲ ಏನು ಭಾರತೀಯ ಜನತಾ ಪಾರ್ಟಿ ಒಂದು ಟೀಮನ್ನು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ಒಂದು ಟೀಮನ್ನು ಕಟ್ಟಿ ರಾಜ್ಯದಲ್ಲಿನೂ ಒಂದು ಮಾದರಿಯಾಗಬೇಕು ಇವತ್ತು ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ ಒಂದು ಶಾಲೆ ಇವತ್ತು ಬಿದ್ದೋಗದಲ್ಲಿ ಇದ್ದನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರ್ತಿಸಂಗಾಗಿದೆ ಅದಕ್ಕೆ ನಾವೆಲ್ಲ ನಮ್ಮ ಭಾಜಪ ಆಗಿರ್ಬೋದು ನಮ್ಮ ತಾಲೂಕಿನ ಜನತೆ ಆಗಿರ್ಬೋದು ಪತ್ರಿಕಾ ಮುಖಾಂತರ ನಾನು ಮನವಿನ ಮಾಡ್ತೀನಿ ಈ ಥರ ಚಿದನಗ್ರ ಥರ ನೂರಾರು ಜನ ಚಿದ ಅವರು ಏಕಂದರೆ ಇದು ಪ್ರಚಾರ ಅಂತಲ್ಲ ಈ ಥರ ನಾವು ಮಾಡಬೇಕು ಅಂತ ಹೇಳಿ ನಮ್ಮ ತಾಲೂಕಲ್ಲಿ ಒಂದು ಶಿಕ್ಷಣ ಕ್ರಾಂತಿಯನ್ನ ಶಿಕ್ಷಣದ ಆ ಕಾಸಿಯನ್ನು ಹಾಂ ಮಾಡಬೇಕು ಅಂತೇಳಿ ಅವರು ಹೊರಟಿದ್ದಾರೆ ಇವತ್ತು ಅವರಿಗೆಲ್ಲರೂ ನಾವು ಕೈ ಜೋಡಿಸ್ಬೇಕು ಯಾಕಂದರೆ ಇದರಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ ಅವ್ರ ಉದ್ದೇಶ ಇಷ್ಟೇ ಒಬ್ಬ ಬಡವ ಬಲಿದಾಗಬೇಕು ಅವನು ಶ್ರೀಮಂತ ಆಗಬೇಕಂದ್ರೆ ಶಿಕ್ಷಣದ ಮುಖಾಂತರ ಸಾಧ್ಯ ಅಂತೇಳಿ ಯಾಕಂದರೆ ಇವತ್ತು ನಮ್ಮ ತಾಲ್ಲೂಕಲ್ಲಿ ತಾವೆಲ್ಲ ನೋಡ್ತಾ ಇದ್ದೀವಿ ಇವತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು ರೈತರ ಸಂಕಷ್ಟ ಆಗಿರ್ಬೋದು ರೈತರು ಬೆಳೆದಂಥ ಬೆಳೆಗೆ ಒಳ್ಳೆಯ ಅವಕಾಶ ಸಿಗ್ತಾ ಇಲ್ಲ ಇವತ್ತು ನಮ್ಮ ಧಾರಾಳ್ನವರು ನಮ್ಮ ಆರ್ಯ ಆರ್ಯಚಂದ್ರ ಅವರು ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ಹುಟ್ಟಿ ಇವತ್ತು ಹೋಗಿ ಆ ಕೆನಡದಲ್ಲಿ ಇವತ್ತು ಎಂ ಆಗಿ ಇವತ್ತು ಪ್ರಧಾನಮಂತ್ರಿ ಮಂತ್ರಿ ಅವ್ರಿಗೂ ಟ್ರೈ ಮಾಡಿದ್ದಾರೆ ಅಂದ್ರೆ ಯಾವುದ್ರ ಮುಖಾಂತರ ಅವರು ಶಿಕ್ಷಣದ ಮುಖಾಂತರ ಅದಕ್ಕೆ ನಮ್ಮ ತಾಲೂಕಿನ ಮಕ್ಕಳು ಬರೀ ಭಾರತದಲ್ಲ ಇಂಡಿಯಾದಲ್ಲಿ ಬೆಳಗ್ಬೇಕಂತ ಅವರು ಒಂದು ಸುದ್ದೇಶ ಕಂಡು ಹೊರತಿದ್ರೆ ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಅವ್ರನ್ನ ಬೆಂಬಲಿಸಿ ಮುಂದಿನ ದಿನದಲ್ಲಿ ನಮ್ಮ ತಾಲ್ಲೂಕು ಇಡೀ ಇಂಡಿಯಾದಲ್ಲೇನೆ ಬೆಳಗ್ಬೇಕು ಅವ್ರು ಯಾವಾಗಲೂ ಹೇಳ್ತಾರೆ ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಸುಮಾರು ಒಂದು ನೂರು ಮನೆ ಇದ್ದಾರೆ ಅಲ್ಲಿ ಎಪ್ಪತ್ತೈದು ಜನ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳಿದ್ರೆ ಅಂತ ನಮ್ಮ ತಾಲೂಕಲ್ಲೂ ಆತರ ಆಗಬೇಕು ಡಿ ಸಿ ಆಗಬೇಕು ಎಸ್ ಪಿ ಆಗಬೇಕು ಮತ್ತು ಒಬ್ಬ ಉತ್ತಮ ರೈತ ಆಗ್ಬೇಕು ಅಂತ ಅವ್ರ ಕನಸನ್ನು ಕಂಡಿದ್ದಾರೆ ಇವತ್ತು ನಮ್ಮ ಚಿದಾನಂದ ಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಗಿರಿಧರ್ ಆಗಿರ್ಬೋದು ನಾವಾಗಿರೋದು ನಮ್ಮ ಹಿರಿಯ ಪಟೇಲ್ ಆಗಿರ್ಬೋದು ನಟರಾಜ್ ಆಗಿರ್ಬೋದು ನಮ್ಮ ನಮ್ಮೆಲ್ಲಾ ಪಕ್ಷದ ಕಾರ್ಯಕರ್ತ ಬಂಧುಗಳು ಅವ್ರಿಗೆ ನಾವು ಪಣ ತೊಟ್ಟು ನಿಂತಿದ್ದೀವಿ ಅವರೆಲ್ಲ ಕೆಲಸ ಕಾರ್ಯಗಳೆಲ್ಲ ಯಾಕಂದ್ರೆ ಅವರು ಯಾವಾಗಲೂ ಹೇಳಿರ್ತಾರೆ ಒಂದು ಹಣ ಒಬ್ಬ ಒಳ್ಳೆ ವ್ಯಕ್ತಿ ಕನೆಯಲ್ಲಿ ಇದ್ದರೆ ಯಾವ ಥರ ಸದುಪಯೋಗ ಆಗುತ್ತೆ ಅನ್ನೋದಕ್ಕೆ ಅವರ ನಮಗೆ ಉದಾಹರಣೆ ಕೆಲವರು ಕೇಳ್ತಾರೆ ನಮಗೆ ಪ್ರಶ್ನೆ ಮಾಡ್ತಾರೆ ಏ ನಿಮ್ಮ ಗೌಡ್ರು ಸ್ಕೂಲು ಶಾಲಾ ಕಾಲೇಜ್ ಅಂತ ಹೋಗ್ತಾರೆ ಎಲ್ಲ ಅನುದಾನ ಹಾಕಿಕೊಡ್ಬೇಕು ನಮಗೂ ಎಲ್ಲ ಅನುದಾನ ಹಾಕ್ಕೊಟ್ಟಿದಾರೆ ಅವ್ರು ಬರೋ ದುಡ್ಡಲ್ಲಿ ಆದ್ರೂ ಅವ್ರು ಏನು ಗೊತ್ತಾ ಒಂದು ಲಕ್ಷ ಹಾಕಿರೆ ಐವತ್ತು ಸಾವಿರ ದುಡ್ಡು ಖರ್ಚಾಗುತ್ತೆ ಇನ್ನ ಐವತ್ತು ಸಾವಿರ ಹೋಗುತ್ತೆ ಮುಂದಿನ ಸರಿ ರಸ್ತೆಯೇ ಇರೋಲ್ಲ ಅದಕ್ಕೆ ಒಂದು ಒಳ್ಳೆ ಶಾಲೆ ಕೊಟ್ಟಿದ್ರಿ ಯಾರೋ ಒಬ್ಬ ಬಡವ ಅಲ್ಲಿ ಹೋಗಿ ಅವ್ನು ಒಳ್ಳೆ ಶಿಕ್ಷಣ ಮಾಡ್ಕೊಂಡು ಅಮೆರಿಕ ರಷ್ಯಕ್ಕೆ ಹೋಗಿ ಬದುಕ್ತಾನೆ ಅಂತ ಅವ್ರ ಉದ್ದೇಶನ ಇಟ್ಕೊಂಡಿದ್ದಾರೆ ಅದಕ್ಕೆ ನಮ್ಮ ಭಾಜಪ ವತಿಯಿಂದ ಮತ್ತು ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಮತ್ತೊಮ್ಮೆ ಮನವಿನ ಮಾಡ್ತೀನಿ ಪತ್ರಿಕಾ ಸ್ನೇಹಿತರ ಮುಖಾಂತರ ಇಂಥ ಚಿದಾನಂದ ಗೌಡ್ರ ಹತ್ರ ನೂರಾರು ಜನ ಚಿದಾನಂದ ಬರಬೇಕು ಇದು ಹೆಚ್ಚಿನ ರೀತಿ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಚಾರ ಸಿಗಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನನ್ನ ಪಕ್ಷದ ಪರವಾಗಿ ನಾನು ಮಾತನಾಡಿ ನನ್ನ ಮಾತ್ರ